ನಿನ್ನೆ ಒಂದೇನು ದುರ್ಘಟನೆ ಆಗಿದೆ, ನಿಜಕ್ಕೂ ಎಲ್ಲರನ್ನೂ ಒಂದು ಮೌನ ಮೌನ ಆವರಿಸಿದೆ ಅಂತ ಹೇಳ್ಬೋದು. ಯಾಕಂತಂದರೆ ಕನ್ನಡದಲ್ಲೇ ಒಂದು I A S ಮಾಡಿರುವಂಥ ಪ್ರತಿಭಾನ್ವಿತ ಪ್ರತಿಭೆ ಅದು. ಜೊತೆಗೆ ಏನಂತಂದರೆ ಬಡತನದಲ್ಲೇ ಒಂದು ಜಿಲ್ಲಾಧಿಕಾರಿಯಾಗಿ ಅನೇಕ ಕನಸುಗಳನ್ನ ಹೊತ್ತಿರುವಂಥ ವ್ಯಕ್ತಿಯವರು. ಅಂಥ ವ್ಯಕ್ತಿಗಳು ಸಿಗೋದು ತುಂಬ ರೇರು. ಯಾಕಂತಂದರೆ ಬಸವಣ್ಣವ್ರ ತತ್ವಗಳನ್ನು ತನ್ನ ಜೀವನದಲ್ಲಿ ಅಳವಡಿಸ್ಕೊಂಡು, ಜೊತೆಗೇನಂತಂದರೆ ತಾನು ಪಟ್ಟಂಥ ಕಷ್ಟ ಇನ್ನೊಬ್ಬರು ಆ ಕ್ಷೇ ಜಿಲ್ಲೆಯಲ್ಲಿ ಪಡಬಾರ್ದು ಅಂತ ಯಾರೇ ಬಡವ್ರು ಬರಲಿ ಯಾರೇ ಬರಲಿ ಅಂಥವ್ರಿಗೊಂದು ಉಪಕಾರ ಮಾಡ್ತಕ್ಕಂಥ ಆ ವ್ಯಕ್ತಿನ ಆ ಸಾವು ಆಗಲಿ ಆ ದೇವರಾಗಲಿ ಇಷ್ಟು ಬೇಗ ಕರ್ಕೋತಾನೆ ಅಂತಂದು ಯಾರೂ ಊಹಿಸಿರಲಿಲ್ಲ. ಯಾಕಂತಂದರೆ ಅವ್ರ ಸೇವೆ ಇನ್ನೂ ಬೇಕಾಗಿತ್ತು ಕರ್ನಾಟಕಕ್ಕೆ, ಅವ್ರ ಕೆಲಸ ಇನ್ನೂ ಬೇಕಾಗಿತ್ತು ಕರ್ನಾಟಕಕ್ಕೆ. ಕೆಲವೊಂದಿಷ್ಟು ಜನಕ್ಕೆ ಅವ್ರ ಸೇವೆ ಅವಶ್ಯಕತೆ ಇತ್ತು. ಅದ್ರ ಜೊತೆಗೆ ಏನಂತಂದರೆ ಎಲ್ಲೋ ಒಂದು ಕಡೆ ಏನಂತಂದರೆ ಇವ್ರೇನು ಕಾರ್ಯವ್ಯಾಪ್ತಿ ವ್ಯಾಪ್ತಿ ಏನು ಬರುತ್ತಲ್ಲ, ಇದರಲ್ಲಿ ಏನಂತಂದರೆ ಅನೇಕ ಜನರಿಗೆ ತುಂಬ ಸಹಾಯ ಆಗಿದೆ, ಉಪಕಾರ ಆಗಿದೆ. ಅಂಥ ವ್ಯಕ್ತಿಗೆ ಅದು ಹೇಗೆ ಸಾವು ಜವರಾಯ ಬಂದಿದ್ದಾನಂತ ನಿಜಕ್ಕೂ ಊಹಿಸೋಕ್ಕೂ ಸಾಧ್ಯ ಇಲ್ಲ. ಜೊತೆಗೆ ಏನಂತಂದರೆ ಫ್ಯೂಚರಲ್ಲಿ ತುಂಬ ಕನಸುಗಳನ್ನ ಕಟ್ಕೊಂಡಿರ್ತಂಥ ಮಹಾಂತೇಶ್ ಬೀಳಗಿ ಸರು ಜೊತೆಗೆ ಅವರ ಸ್ನೇಹಿತರು ಏನು ಈ ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪಿದಾರಲ್ಲ, ಇದು ನಿಜಕ್ಕೂ ಒಂದು ತುಂಬಲಾರದ ನಷ್ಟ ಅಂತ ಹೇಳ್ಬೋದು. ಇಂಥ ವ್ಯಕ್ತಿಗಳು ಇನ್ನಷ್ಟು ಇರಬೇಕಾಗಿತ್ತು. ಅದ್ರ ಜೊತೆಗೆ ಪ್ರಾಮಾಣಿಕ ದಕ್ಷ ವ್ಯಕ್ತಿಗಳು ಯಾಕೆ ಈ ಥರ ಒಂದು ದುರ್ಘಟನೆ ಆಗುತ್ತೆ ಅಂತ ಅನ್ನೋದು ಈಗಲೂ ಯಕ್ಷ ಪ್ರಶ್ನೆ ಆಗಿದೆ. ಜೊತೆಗೆ ಏನಂತಂದರೆ ಅವ್ರ ಕುಟುಂಬಕ್ಕೆ ನೋವು ಭರಿಸುವ ಶಕ್ತಿ ಕೊಡಲಿ, ಇಂಥ ವ್ಯಕ್ತಿಗಳು ಮತ್ತೆ ಹುಟ್ಟಿ ಬರಲಿ. ಯಾರೇ ಆಗಿರಲಿ ಅವಸರ ಇದ್ದೇ ಇರುತ್ತೆ. ಜೊತೆಗೇನಂತಂದರೆ ನಮ್ಮ ಇತಿಮಿತಿಗಳಲ್ಲೂ ನಾವು ವಾಹನ ಚಲಾವಣೆ ಮಾಡೋದಾಗಿರ್ಬೋದು ಅಥವಾ ಅವಘಡಕ್ಕೆ ನಾವೇ ಕಾರಣೀಭೂತರಾಗೋದನ್ನ ತಪ್ಪಿಸೋದಕ್ಕೆ ಒಂಚೂರು ಜಾಗರೂಕರಾಗಿರಬೇಕು ಅಂತಂದು ಈ ಮೂಲಕ ಒಂದು ಸಂದೇಶವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೊತೆಗೇನಂತಂದರೆ ಆ ಕುಟುಂಬಕ್ಕೆ ಆಮೇಲೆ ಆ ವ್ಯಕ್ತಿತ್ವಕ್ಕೆ ಮತ್ತೊಂದು ಸಾರಿ ನೋವು ಭರಿಸೋ ಶಕ್ತಿ ಕೊಡಲಿ ಅಂತ ನಾವು ಈ ಮೂಲಕ ಕೇಳ್ಕೊತೀವಿ. ನಮಸ್ತೆ.